Subscribe to my channel.
Guys, ಎಲ್ಲರಿಗೂ Bharath Bhargav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆನ್ಗೋಡಿಗೆ ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ನನ್ನ ವ್ಯೂವರ್ಸಿಗೆ ಮತ್ತೆ ನನ್ನ ಸಬ್ಸ್ಕ್ರೈಬರ್ಸಿಗೆ ನಮ್ಮ ಗಣಪತಿ ಯಾರು ಹಿಂದೂಗಳಿದಾರೋ, ಗಣಪತಿ ಹಬ್ಬ ಆಚರಿಸೋರು ಅವರಿಗೆಲ್ಲ ಗಣಪತಿ ತೋರ್ಸೋಣ ಅಂತ ಬಂದಿದ್ದೀನಿ. ಆನ್ಗೋಡಲ್ಲೂ ಕೂಡ ಒಂದ್ ಎರಡು ಕಡೆ ಮಾಡ್ತಿದ್ದಾರೆ ಗಣಪತಿನ. ನಾನಿವತ್ತು ಒಂದ್ ಶೆಡ್ ಅಲ್ಲಿ ಗಣಪತಿ ಮಾಡ್ತಿದ್ದಾರೆ. ಅದು ಆನ್ಗೋಡ್ ಒಳಗಡೆನೆ ಒಂದು ಇನ್ನು ಒಳಗಡೆ ಬರ್ಬೇಕಾದ ಅಡ್ರೆಸ್ ಹೇಳ್ತೀನಿ. ಅಲ್ಲಿ ಬಂದು ಸುಮಾರು 10 ಅಡಿ ತನಕನೂ ಗಣಪತಿಗಳು ಇದಾವೆ. ಎಲ್ಲ ಮಣ್ಣಿನ ಗಣಪತಿಗಳೇ, ಯಾವ್ದು ಕೂಡ POP ಆಗ್ಲಿ, ಯಾವ್ದು ಕೂಡ ಅಚ್ಚಾಗ್ಲಿ ಯಾವ್ದಿಲ್ಲ. ವಿತ್ ಹ್ಯಾಂಡ್ ಮೇಡ್ ಗಣಪತಿ, ಕೈಯಲ್ಲೇ ಮಾಡಿರೋ ಗಣಪತಿಗಳು. ಇವಾಗ ಒಳಗಡೆ ಹೋಗಿ ತೋರಿಸ್ತೀನಿ ಎಂತೆಂತ ಗಣಪತಿ ಇದಾವೆ, ಏನು ಎತ್ತ ಅಂತಂದು. ಬನ್ನಿ ಹೋಗೋಣ. ಗೈಸ್, ನೀವು ನೋಡ್ತಿರ್ಬೋದು, ಸ್ಟಾರ್ಟಿಂಗ್ ಇಲ್ಲಿ ನಿಮಗೆ ಈ ಗಣಪತಿ 10 ಅಡಿ ಗಣಪತಿ ಕಾಣುತ್ತೆ. ಇಲ್ಲಿ ಇವೇನ್ ಸ್ಟಾರ್ಟಿಂಗ್ ಇಲ್ಲಿ ನೋಡ್ತಿದ್ರಲ್ಲ, ಇವೆಲ್ಲ 10 ಅಡಿ ಗಣಪತಿಗಳು. ಇದು ನೋಡ್ತಿರ್ಬೋದು, ಇದು ಅಯೋಧ್ಯೆ ಶ್ರೀರಾಮ ಆ ಒಂದು ಅವತಾರದಲ್ಲಿ ಕುಂತಿದೆ. ಇದು ಕೂಡ ಸಿಂಹಾಸನದ ಮೇಲೆ ಒಂದು ಲಡ್ಡು ಹಿಡ್ಕೊಂಡು ಕೈಯಲ್ಲಿ ಕುಂತಿರೋ ಗಣಪತಿ ಇದು ನೀವು ನೋಡ್ತಿರೋದು. ಮತ್ತೆ ಈ ಕಡೆ ಸೈಡ್ ಬಂದ್ರೆ ಇದು ನೋಡ್ತಿರ್ಬೋದು, ಹೂವ, ಕಮಲದ ಹೂವ ಅರಳ್ತಿರುತ್ತಲ್ಲ ಕೆರೆಯಲ್ಲಿ, ಇದು ಗದ್ದೆಯಲ್ಲಿ ಅರಳ, ಇದ್ರ ಮೇಲೆ ಒಂದು ಬಂಡೆ ಮೇಲೆ ಕುಂತಿರೋ ತರ ಮಾಡಿದ್ದಾರೆ ಈ ಗಣಪತಿನ. ಮತ್ತೆ ಈ ಕಡೆ ನೋಡ್ತಿರ್ಬೋದು, ಇದು ಕೂಡ ಸಿಂಹಾಸನದ ಮೇಲೆ ಕುಂತಿರೋದು. ಇದು ಹಸು, ಗೋಮಾತೆ ಅಂತಾರಲ್ಲ, ಗೋವಿನ ಮೇಲೆ ಶಿವನ ಅವತಾರದಲ್ಲಿ ಗಣಪತಿ ಕುಂತಿದೆ ಇಲ್ಲಿ ನೋಡ್ತಿರ್ಬೋದು. ಈ ತರ ತುಂಬಾ ಅನೇಕ ಗಣಪತಿ, ತುಂಬಾ ಅಂದ್ರೆ ತುಂಬಾ ವೆರೈಟಿ, ತುಂಬಾ ಡಿಫ್ರೆಂಟ್ ಆಗಿರೋ ಗಣಪತಿಗಳು ಇಲ್ಲಿ. ಸಣ್ಣ ಗಣಪತಿ ಅಂತೂ ಇಲ್ಲವೇ ಇಲ್ಲ. 5 ಅಡಿ ಗಣಪತಿ ಯಾವ ಇಲ್ವೇ ಇಲ್ಲ. ಸ್ಟಾರ್ಟಿಂಗ್ ಇಲ್ಲಿ ಬಂದ್ಬಿಟ್ಟೆ ಒಂದು 6 ಅಡಿ 7 ಅಡಿಯಿಂದಾನೇ ಸ್ಟಾರ್ಟ್ ಆಗ್ತಾವೆ ಗಣಪತಿಗಳು. ಇವಾಗ ಒಂದ್ ಕಡೆಯಿಂದ ಈ ಕಡೆಯಿಂದ ಹೋಗೋಣ. ನೀವು ಹಿಂದ್ಗಡೆ ನೋಡ್ತಿರ್ಬೋದು, ಒಂದ್ ದೊಡ್ಡ ಗಣಪತಿನೇ ಇಲ್ಲಿ ನೋಡಿ. ಒಂಥರ ಸಿಂಪಲ್ ಆಗಿ ಕುಂತಿರೋ ಬಾಲ್ ಗಣೇಶ ಅಂತಾರಲ್ಲ, ಆ ಟೈಪ್ ಅಲ್ಲೇ ಒಂಥರ ದೊಡ್ಡದಾಗಿ ಮಾಡಿದ್ದಾರೆ ಗಣಪತಿ, ಕಿರೀಟ ಎಲ್ಲ ಕೊಟ್ಟು. ಇದು ಕೂಡ ಅಷ್ಟೇ, ಒಂದು ನಾಟ್ಯ ಮಾಡೋ ಸ್ಟೈಲ್ ಅಲ್ಲಿ ಒಂದು ಆರ್ಚ್ ಕೊಟ್ಟು ಕೂರ್ಸಿ ಕುಂತಿದೆ. ಇದು ಸಿಂಹದ ಮೇಲೆ ಶಿವನ, ಇದು ಕೂಡ ಸಿಂಹದ ಮೇಲೆ ಶಿವನ ಅವತಾರದಲ್ಲಿ ಕುಂತಿರೋ ಗಣಪತಿ. ನೀವು ಹತ್ರದಲ್ಲಿ ಬಂದು ನೋಡ್ಬೋದು. ಪ್ರತಿಯೊಂದು ವರ್ಕ್ ಏನಿದೆಯಲ್ಲ ತುಂಬಾ ಅಲ್ಟಿಯಾಗಿ ಕೊಟ್ಟಿದ್ದಾರೆ. ಕೂದಲು ವರ್ಕ್ ಆಗಿರ್ಬೋದು ನೋಡಿ, ಗಂಟೆ, ಮತ್ತೆ ರುದ್ರಾಕ್ಷಿ ವರ್ಕ್ ಆಗಿರ್ಬೋದು, ಹಾವಿನ ವರ್ಕ್, ಪ್ರತಿಯೊಂದು ವರ್ಕ್ ಏನಿದೆಯಲ್ಲ ತುಂಬಾ ಅಲ್ಟಿ, ಫಿನಿಶಿಂಗ್ ಟಚ್ ಕೂಡ ತುಂಬಾ ಸ್ಮೂತ್ ಆಗಿ, ಎಲ್ಲೂ ಕೂಡ ಸ್ಕ್ರಾಚ್ ಇಲ್ದಲೆ ತುಂಬಾ ಅಲ್ಟಿ ಬಂದಿದೆ. ಇದು ಕೂಡ ನೋಡಿ, ಒಂದು ಮರದ ದಿಂಬೆ, ದಿಂಬೆ ಮೇಲೆ ಸೈಡಿಗೆ ಕುಂತಿರೋದು, ಆ ತರ ಒಂದ್ ಮಾಡಿದ್ದಾರೆ. ಮತ್ತೆ ಈ ಕಡೆನೂ ಕೂಡ ಅಷ್ಟೇ, ಹಸು ಮೇಲೆ ಶಿವನ ಅವತಾರದಲ್ಲಿ ಕುಂತಿರೋ ಗಣಪತಿ. ಅಮ್ಮರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಇದೇ ಊರ, ನಿಮ್ ಸ್ವಂತ ಊರು?
ಹ್ಮ್, ಇದೇ ಊರು.
ಎಷ್ಟು ವರ್ಷದಿಂದ ಮಾಡ್ತೀರಾ ಗಣಪತಿಗಳು?
ನಾವೆಲ್ಲ ಬಹಳಷ್ಟು ಮಾಡ್ತಾರೆ.
ಹೌದಾ? ಎಷ್ಟು ಗಣಪತಿ ಮಾಡಿದೀರಾ?
ಈಗ 100.
100 ಗಣಪತಿ ಮಾಡಿದೀರಾ? ಅಲ್ಲಿ ಬುಕ್ಕಿಂಗ್ ಆಗ್ತಿದಾವ?
ಹ್ಮ್, ಆಗ್ತದ.
ಹೌದಾ? ಎಲ್ಲೆಲ್ಲಿಂದ ಬಂದು ಬುಕ್ಕಿಂಗ್ ಮಾಡ್ತಿದ್ದಾರೆ?
ಬೇರೆ ಬೇರೆ ಊರಿಂದೆಲ್ಲ ಬಂದ್ ಮಾಡ್ತಾರೆ. ದುರ್ಗ, ದಾವಣಗೆರೆ, ಇಲ್ಲಿ ಹಳ್ಳಿಯರೆಲ್ಲ ಬಂದ್ ಮಾಡ್ತಾರೆ.
ಅಂದ್ರೆ ಬೇರೆ ಕಡೆ ಅಂದ್ರೆ ಇವಾಗ ಬೆಂಗಳೂರು ಈ ಕಡೆ, ತುಮಕೂರು, ರಾಣೆಬೆನ್ನೂರು ಈ ಕಡೆ ಎಲ್ಲ ಬಂದ್ ಮಾಡ್ತಿದಾರೆ.
ಬರ್ತಾರೆ. ಬಂದ್ ನೋಡ್ತಾರೆ, ಮಾಡ್ತಾರೆ. ಇನ್ನು ಟೈಮ್ ಐತಲ್ಲ.
ಹೌದು. ಮತ್ತೆ ಇದು ಪೇಂಟಿಂಗ್ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀರಾ?
ಪೇಂಟ್ ಮಾಡ್ತಾರ.
ಹೌದಾ?
ಪೇಂಟ್ ತರಕ್ ಹೋಗಿದಾರ.
ಅಂದ್ರೆ ನೀವು ಇಲ್ಲೇ ನೀವೇ ಮಾಡ್ತಿರೋದು ಏನ್ ಕೆಲ್ಸದವ್ರನ್ನ ಬೇರೆ ಕಡೆಯಿಂದ ಕರ್ಸಿ ಮಾಡ್ತೀರಾ?
ಪೇಂಟ್ ಮಾಡಕ್ ಬೇರೆ ಕೆಲಸ ಮಾಡ್ತಾರೆ.
ಅಲ್ಲ, ಗಣಪತಿ ಮಾಡ್ತಿರೋದು.
ಗಣಪತಿ ಬೇರೆ ಹತ್ರ ಮಾಡ್ಸಿರೋದು.
ಹೌದು, ನೀವೇ ಒಟ್ಟು ಬೇರೆಯವ್ರನ್ನ ಕರ್ಸಿ ಮಾಡಿಸ್ತಿರೋದು.
ತಂದ್ರೆ ಚೆನ್ನಾಗಿರಲ್ಲ, ಇಲ್ಲೇ ಇದ್ರ ಮಾಡಿ ಚೆನ್ನಾಗಿಂತ ಇಲ್ಲೇ ಮಾಡ್ತೀನಿ.
ಹೌದಾ? ಇದು ಅಡ್ರೆಸ್ ಮೇಡಮ್?
ಏನು?
ಜಾಗ ಜಾಗ.
ಆನಗೋಡು.
ಆನ್ಗೋಡಲ್ಲಿ ಎಲ್ಲಿ ಬರ್ಬೇಕು?
ದೇವಸ್ಥಾನ, ಗಣಪನ ದೇವಸ್ಥಾನ ಅಂತ ಐತಿ.
ಅದ್ರ ಹಿಂದೆ ಬರ್ಬೇಕಾ?
ಕುಂಬಾರ ಕುಂಬಾರ ಬೀದಿ ಅಂತ.
ಹಾ, ಸರಿ. ಗೈಸ್, ಇದ್ ನೋಡಿದ್ರಲ್ಲ ಶಿವನ ಅವತಾರದಲ್ಲಿ ಕುಂತಿರೋ ಗಣಪತಿ. ಈ ಕಡೆನು ಕೂಡ ಸಿಂಹದ ಮೇಲೆ ಕುಂತಿರೋ ಗಣಪತಿ. ಇಲ್ಲಿ ಬ್ಯಾಕ್ ಗ್ರೌಂಡ್ ನೋಡ್ಬೋದು ನೀವು, ಬ್ಯಾಕ್ ಸೈಡ್ ಅಲ್ಲೆಲ್ಲ ಪೇಂಟ್ ಆಗಿರೋ, ಲಾಸ್ಟ್ ಪೇಂಟ್ ಆಗಿರೋ ಒಂದು ಸಣ್ಣ ಗಣಪತಿಗಳು ಇದಾವೆ ಇಲ್ಲೆಲ್ಲ. ಅವು ತೋರ್ಸಕ್ಕಾಗಲ್ಲ, ಫುಲ್ ಕವರ್ ಹಾಕಿ ಮುಚ್ಚಿದ್ದಾರೆ. ಮತ್ ಈ ಕಡೆನೂ ಅಷ್ಟೇ, ಆ ಕಡೆ ಈ ಕಡೆ ಸಿಂಹ ಬಂದಿದಾವೆ. ಸಿಂಹಾಸನ ತರನೇ ಒಂಥರ ಕಮಲ ಹೂವು ಅರಳದಂಗೆ ಬ್ಯಾಕ್ ಗ್ರೌಂಡ್ ಕೊಟ್ಟು ಸಿಂಹಾಸನದ ಮೇಲೆ ಕುಂತಿರೋ ತರ ಮಾಡಿದ್ದಾರೆ. ಈ ಕಡೆನೂ ಅಷ್ಟೇ, ಇದು ಕೂಡ ಸಿಂಹಾಸನದ ಮೇಲೆ ಆ ಕಡೆ ಈ ಕಡೆ ನವಿಲ್ ಬಂದಿದಾವೆ. ಆ ತರ ಸಿಂಹಾಸನದ ಮೇಲೆ ಸೈಡಿಗೆ ನವಿಲ್ ಬಂದಿರೋ ತರ ಮಾಡಿದ್ದಾರೆ. ಇದು ಅಷ್ಟೇ, ಸಿಂಹಾಸನದ ಮೇಲೆ ಕುಂತಿರೋದು. ಇಲ್ಲಿ ಮೇಲ್ಗಡೆ ರೋಸ್ ಕೊಟ್ಟಿದ್ದಾರೆ ಸೆಂಟ್ರಿಗೆ. ಆ ಕಡೆ ಈ ಕಡೆ ಸಿಂಹ, ಕೆಳಗಡೆ ಆನೆ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ವರ್ಕ್ ಮಾತ್ರ ತುಂಬಾ IT ಇದೆ ಗೈಸ್. ನೀವು ಏನ್ ನೋಡ್ತಿದ್ರಲ್ಲ, ಪ್ರತಿ ಒಂದು ವರ್ಕ್ ಮಾತ್ರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಗಣಪತಿ. ಇದು ಕೂಡ ಇದೊಂದು 8 ಅಡಿ ಆಗುತ್ತೆ ಗಣಪತಿ ಇದು, 8ರಿಂದ 9 ಅಡಿ ಬರುತ್ತೆ. ಇದು ಕೂಡ ಒಂದು ದೊಡ್ಡ ಸೈಜ್ ಅಲ್ಲೇ ದಪ್ಪ, ಏನೋ ಒಂಥರ ದೂರದಿಂದ ನೋಡಿದ್ರೆ ಏನೋ ದೊಡ್ಡ ಗಣಪತಿನೇ ಅಂತ ಅನ್ಬೇಕು, ಆ ತರ ಮಾಡಿದ್ದಾರೆ. ಇದ್ರ ನೋಡ್ರಿ, ವರ್ಕ್ ನೋಡ್ರಿ ಹತ್ರದಿಂದ. ಇದಿನ್ನೂ ಫಿನಿಶಿಂಗ್ ಆಗಿ ಪೇಂಟ್ ವರ್ಕ್ ಆದ್ಮೇಲೆ ಇನ್ನೂ ತುಂಬಾ IT ಆಗಿ ಕಾಣುತ್ತೆ ಪ್ರತಿಯೊಂದು. ಅಂಡ್ ಇದು ನೋಡ್ರಿ, ಗರುಡ, ಗರುಡನ್ ಮೇಲೆ ಕುಂತಿರೋ ಗಣಪತಿ. ಮತ್ತೆ ಇದು ಹಾವು ಕೂಡ ಮಾಡಿದ್ದಾರೆ. ತುಂಬಾ IT ಮಾಡಿದ್ದಾರೆ ಗೈಸ್. ಇಲ್ಲಿ ನಂದಿವೆ ಆಲ್ಮೋಸ್ಟ್ ಆಲ್ ಹಸು ಮೇಲೆ ಕುಂತಿರೋ ಒಂದ್ ಮೂರರಿಂದ ನಾಲ್ಕು ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ, ಇಲ್ಲೆಲ್ಲ ರೋಸು, ಆಲ್ಮೋಸ್ಟ್ ಆಲ್ ರೋಸಿನ ಡಿಸೈನ್ ಮತ್ತೆ ಕಮಲು ಡಿಸೈನ್ ಆ ತರ ಮಾಡಿದ್ದಾರೆ. ಮತ್ತೆ ಈ ಕಡೆ ನೋಡಿ, ಈ ಕಡೆ ನಂದಿ ಬಂದಿದೆ, ಈ ಕಡೆ ನವಿಲ್ ಬಂದಿದೆ. ಹಿಂದ್ಗಡೆ ಒಂಥರ ಸೂರ್ಯ, ಈ ಕಡೆ ಅದು ನವಿಲಿನ ಇದು ಗೆರೆ ಬಂದಂಗೆ, ಈ ಕಡೆ ಸೂರ್ಯದ ಆರ್ಚ್, ಏನು ಸೂರ್ಯ ಇದು ಬರುತ್ತಲ್ಲ ಆ ರೆಕ್ಕೆ, ಆ ತರ ಮಾಡಿ ಒಂದು ಡಿಸೈನ್ ಮಾಡಿದ್ದಾರೆ. ಅದ್ರಲ್ಲೂ ಕೂಡ ಒಂದು ಶಿವನ ಅವತಾರ ಕೊಟ್ಟಿದ್ದಾರೆ ಈ ಕಡೆ ಸೈಡಿಗೆ, ನೀವು ನೋಡ್ತಿರ್ಬೋದು. ಸಣ್ಣ ಶಿವ ಆದ್ರೂನು ಇದ್ರ ವರ್ಕ್ ನೋಡ್ರಿ, ಕೂದ್ಲು ವರ್ಕ್ ಆಗಿರ್ಬೋದು, ಹಾವಿನ ವರ್ಕ್, ಇಲ್ಲಿ ರುದ್ರಾಕ್ಷಿ ವರ್ಕ್, ಇದ್ರ ವರ್ಕ್ ಮಾತ್ರ ತುಂಬಾ ಐಟಿಯಾಗಿ ಕೊಟ್ಟಿದ್ದಾರೆ ಗೈಸ್. ಇದು ನೋಡಿ, ಸರ್ಪದ ಮೇಲೆ ಕುಂತಿರೋದು, ಎಡೆ ಆಗಿರ್ಬೋದು, ಪ್ರತಿ ಒಂದು ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ನೀವೇನ್ ನೋಡ್ತಿದ್ದೀರಲ್ಲ, ಸರ್ಪದ ಶೇಪ್ ಏನಿರುತ್ತೋ ತುಂಬಾ ಪ್ರತಿ ಒಂದು ಕೂಡ ಡೀಟೇಲ್ ಆಗಿ ವರ್ಕ್ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಗಣಪತಿಗಳು ತುಂಬಾ ಹೈಲೈಟ್ ಆಗಿದಾವೆ ಇಲ್ಲಿ ಆನ್ಗೋಡಲ್ಲಿ. ಅದೇ ತರ ಮಳೆನೂ ಕೂಡ ತುಂಬಾ ಜೋರಾಗಿ ಬರ್ತಾ ಇದೆ ಇವತ್ತು. ನಾನ್ ನಿಮ್ಗೋಸ್ಕರ ಇಲ್ಲಿ ತೋರ್ಸಕ್ಕಂತ ಬಂದಿದ್ದೀನಿ ಆನ್ಗೋಡಿಗೆ. ಮತ್ತೆ ಈ ಕಡೆನೂ ಕೂಡ ನೀವೇನ್ ನೋಡ್ತೀರಲ್ಲ, ಇದು ಕೂಡ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ಈ ಕಡೆದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ಇದು. ಮತ್ತೆ ಆರ್ಚ್ ಮಾತ್ರ ತುಂಬಾ ಅಲ್ಟಿ ಇದೆ ಇದು, ನೀವು ನೋಡ್ತಿರ್ಬೋದು. ಇವೆಲ್ಲ ಹ್ಯಾಂಡ್ ಮೇಡ್, ಪ್ರತಿಯೊಂದನು ತುಂಬಾ ಚೆನ್ನಾಗಿ ಎಲ್ಲ ಡೆಕೋರ್ ಮಾಡಿದ್ದಾರೆ. ಮತ್ತೆ ಈ ಕಡೆ ನೋಡ್ರಿ, ಆ ಕಡೆ ಒಂದು ಈ ಕಡೆ ಒಂದು ನವಿಲು ಕೂಡ ಕೊಟ್ಟಿದ್ದಾರೆ. ಸೊ ಇದು ಕೂಡ ಸೇಮ್ ಇದೇನ್ ಕಾನ್ಸೆಪ್ಟ್ ನೋಡ್ತೀರಲ್ಲ, ಇದ್ರಲ್ಲೇ ದೊಡ್ಡ ಸೈಜ್ ಅಲ್ಲಿ ಮಾಡಿದ್ದಾರೆ ಇದು. ಆ ಕಡೆ ಈ ಕಡೆ ನವಿಲ್ ನೋಡ್ತೀರಾ, ತುಂಬಾ ಚೆನ್ನಾಗಿದೆ. ಈ ಒಂದ್ ಸಣ್ಣ ಗಣಪತಿ ನೋಡ್ರಿ, ಲಾಸ್ಟ್ ಇಯರ್ ಇಂದು ತುಂಬಾ ಚೆನ್ನಾಗಿದೆ. ಆದ್ರೆ ಹೋದ್ ಸರಿ ಸೇಲ್ ಆಗಿಲ್ಲ. ಈ ವರ್ಷ ಸೇಲ್ ಮಾಡ್ಬೋದು ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ ಇದು. ಇನ್ನು ಇದೆಲ್ಲ ರೀಪೇಂಟ್ ಮಾಡ್ತಾರೆ ಅನ್ಸುತ್ತೆ, ಎಲ್ಲ ಕ್ಲೀನ್ ಮಾಡಿ ರೀಪೇಂಟ್ ಮಾಡ್ಬೋದು. ಈ ಕಡೆ ಬನ್ನಿ. ಸಾಕಾ ಗೈಸ್? ಇಲ್ಲೇ ನೋಡ್ತೀರಲ್ಲ, ಇದೆಲ್ಲ ದಾಸವಾಳ ಹೂವ. ದಾಸವಾಳ ಹೂವು ಅದು ಹೋದ್ಸರಿ ದುರ್ಗದಲ್ಲೂ ಮಾಡಿದ್ರು, ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ. ಅದೇ ಸ್ಟೈಲ್ ಅಲ್ಲಿ ಎಲೆಗಳು, ದಾಸವಾಳ ಹೂವ, ಗಣಪತಿ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಇದು ಅಷ್ಟೇ. ಇದು ಅದು ನವಿಲು, ನವಿಲಿನ ಮೇಲೆ ಕುಂತಿರೋದು ನವಿಲ್ ಗೆರೆ ನೋಡ್ರಿ. ಈ ವರ್ಕ್ ಏನಿದೆ ಅಲ್ಲ, ಗಣಪತಿ ವರ್ಕ್, ಈ ನವಿಲ್ ಗೆರೆದಾಗ್ಲಿ ಸಿಂಹದಾಗ್ಲಿ ಏನೇನ್ ವರ್ಕ್ ಎಕ್ಸ್ಟ್ರಾ ವರ್ಕ್ ಕೊಟ್ಟಿದಾರೋ ಅದೆಲ್ಲ ಫುಲ್ ಡೀಟೇಲ್ ಆಗಿ ಪ್ರತಿಯೊಂದು ಕೂಡ ತುಂಬಾ ಅಲ್ಟಿಯಾಗಿ ಮಾಡಿದ್ದಾರೆ. ಇದು ನೋಡ್ರಿ, ದೊಡ್ಡ ಕಿವಿ, ದೊಡ್ಡ ಕಿವಿಯ ಒಂದು ಗಣಪತಿ. ಇದು ನೋಡ್ರಿ, ದಂತ ನೋಡಿ, ಕಿವಿ ಕೂಡ ತುಂಬಾ ದೊಡ್ಡ ಕಿವಿ ಅಂತ ಒಂಥರ ತುಂಬಾ ಚೆನ್ನಾಗಿದೆ. ಏನ್ ದೇವಸ್ಥಾನದಾಗ ಇಂತ ಗಣಪತಿಗಳು ವಿಗ್ರಹ ಇರ್ತಾವಲ್ಲ, ಸೊಂಡ್ಲುಗಳು, ಸೊಂಡ್ಲು ಕೂಡ ತುಂಬಾ ದೊಡ್ಡ ಸೊಂಡ್ಲು ನೀವು ನೋಡ್ತಿರ್ಬೋದು. ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ಪೇಂಟ್ ಆದ್ಮೇಲೆ ಇನ್ನು ಎಷ್ಟು ಚೆನ್ನಾಗಿ ಕಾಣಬಹುದು ಅಲ್ವಾ? ಇದು ಕೂಡ ಅಷ್ಟೇ. ಈ ಕಡೆ ನೋಡ್ರಿ, ಇದು ಆನೆ ಶೇಪ್ ಕೊಟ್ಟಿದ್ದಾರೆ ಇಲ್ಲಿ. ಆನೆ ಮೇಲೆ ಕುಂತಿರೋ ಗಣಪತಿ, ಆನೆ ಮೇಲೆ ಆ ಕಡೆ ಈ ಕಡೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಆನೆ ಆರ್ಚ್ ಕೊಟ್ಟಿದ್ದಾರೆ ಸೈಡಿಗೆ ರಬೋಳಿ ತರ. ಇಲ್ಲಿ ಆನೆ ಮೇಲೆ ಕುಂತಿರೋದು, ಇದು ಕೂಡ ಚೆನ್ನಾಗಿದೆ. ಇದು ನಂದಿ, ನಂದಿ ಮುಂದೆ ಇದು ಕೃಷ್ಣನ ಅವತಾರದಲ್ಲಿ ಇದೆ ಈ ಗಣಪತಿ, ಕೊಳಲಲ್ಲಿ ಊತಿರೋದು, ಹಿಂದ್ಗಡೆ ನಂದಿ ಇದೆ, ಆ ತರ ಒಂದು ಇದ್ರಲ್ಲಿ ಮಾಡಿದ್ದಾರೆ. ಇದು ನಾರ್ಮಲ್ ಆಗಿ ಒಂದು ಮರದ ರಂಬೆ ಮೇಲೆ ಕುಂತಿರೋ ತರ ಮಾಡಿದ್ದಾರೆ ಗಣಪತಿ. ಇದು ಅಷ್ಟೇ, ಬ್ಯಾಕ್ ಗ್ರೌಂಡ್ ಆನೆ ಕೊಟ್ಟಿದ್ದಾರೆ, ಆನೆ ಮುಂದೆ ಸುಮ್ನೆ ನಿಂತಿರೋದು ಗಣಪತಿ, ಆ ತರ ಮಾಡಿದ್ದಾರೆ. ಇದು ಕೂಡ ಒಂದು ಬಂಡೆ ಮೇಲೆ ಆ ಕಡೆ ಈ ಕಡೆ ಸಿಂಹ ಗರ್ಜನೆ ಮಾಡ್ತಿರೋದು, ಮಧ್ಯದ ಗಣಪತಿ ಕುಂತಿರೋದು, ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಈ ಗಣಪತಿ ನೋಡ್ರಿ, ಒಂದು ಡ್ರ್ಯಾಗನ್ ಅಂತ ಅಂತಾರಲ್ಲ, ಡ್ರ್ಯಾಗನ್, ಆ ಡ್ರ್ಯಾಗನ್ ಮೇಲೆ ಕುಂತಿರೋದು, ಅದ್ರ ವರ್ಕ್ ಕೂಡ ತುಂಬಾ ಡೀಟೇಲ್ ಆಗಿ ಮಾಡಿದ್ದಾರೆ ಇಲ್ಲಿ ನೋಡ್ರಿ. ಪ್ರತಿಯೊಂದು ಆಗಿರ್ಬೋದು ಇದು, ಏನದು ಡ್ರ್ಯಾಗನ್ ಇಂದು ಶೇಪ್ ಆಗಿರ್ಬೋದು, ಅದ್ರ ಅಲ್ಲಾಗಿರ್ಬೋದು, ಪ್ರತಿ ಒಂದು ಕೂಡ ಡೀಟೇಲ್ ಆಗಿ ಮಾಡಿದ್ದಾರೆ. ಅದ್ರ ಮೇಲೆ ಗಣಪತಿ ಕುಂತಿರೋದು. ಇದೊಂದು ಗಣಪತಿ ನೀವೇನ್ ನೋಡ್ತೀರಲ್ಲ, ಈ ಗಣಪತಿನೂ ಕೂಡ ಮರದ ರೆಂಬೆ ಮೇಲೆ ಕುಂತಿರೋ ತರ. ನೀವು ಅದ್ರ ಈ ಮರದ ಫುಲ್ ಪೇಂಟಿಂಗ್ ಆಗುತ್ತಲ್ಲ, ಆ ಪೇಂಟ್ ಆದ್ಮೇಲೆ ನೋಡಿದ್ರು ಸೇಮ್ ಏನು ಒರಿಜಿನಲ್ ಮರನೇ ತಂದು ಇಟ್ಟಿದ್ದಾರೆ ಏನೋ ಅನ್ನೋ ತರ ಒಂದು ಪೇಂಟಿಂಗ್ ಕೊಡ್ತಾರೆ. ಇದು ಕೂಡ ಚೆನ್ನಾಗಿದೆ. ಇದು ನೋಡ್ತಿರ್ಬೋದು, ಶಿವ ಬ್ಯಾಕ್ ಗ್ರೌಂಡ್ ಶಿವನ ಒಂದು ಆರ್ಚ್ ಕೊಟ್ಟಿದ್ದಾರೆ. ಶಿವ ಮತ್ತೆ ಪಾರ್ವತಿ ಎರಡು ಆರ್ಚ್ ಇದೆ. ಆ ಆರ್ಚ್ ಮಧ್ಯದಲ್ಲೇ ಗಣಪತಿ ಕುಂತಿರೋ ತರ ಮಾಡಿದ್ದಾರೆ. ಇದು ಕೂಡ ಸಿಂಪಲ್ ಆಗಿ ಒಂದು ಬ್ಯಾಕ್ ಗ್ರೌಂಡ್ ಆರ್ಚ್ ಕೊಟ್ಟು ಇಲ್ಲಿ ಒಳಗಡೆ ಎಲ್ಲ ಮರದ ದಿಂಬಿ ಬಂದಂಗ್ ಬಂದಿದಾವೆ. ಇದು ಒಂಥರ ಡಿಫರೆಂಟ್ ಸ್ಟೈಲ್ ಆಗಿ ಮಾಡಿದ್ದಾರೆ ಈ ವರ್ಷ ಗಣಪತಿ. ನೀವು ಇನ್ನೊಂದು ಗಣಪತಿ ಇಲ್ಲೇ ನೋಡ್ತಿದ್ದೀರಲ್ಲ, ಇದು ಡಮರುಗ ಮತ್ತೆ ತ್ರಿಶೂಲ. ಡಮರುಗದ ಮೇಲೆ ಕುತ್ಕೊಂಡು ಬ್ಯಾಕ್ ಗ್ರೌಂಡ್ ಅಲ್ಲಿ ತ್ರಿಶೂಲ ಬಂದಿದೆ. ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಒಂಥರ ಗತ್ನಲ್ಲಿ ಕುಂತಿದೆ ಈ ಗಣಪತಿ. ಇದು ನೋಡ್ಬೋದು, ಆನೆ ಬ್ಯಾಕ್ ಗ್ರೌಂಡ್ ಆನೆ ಕೊಟ್ಟಿದ್ದಾರೆ. ಆನೆ ಸೊಂಡ್ಲು, ಆನೆ ಸೊಂಡ್ಲು ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಿರೋ ಒಂದು ಸ್ಟೈಲ್ ಅಲ್ಲಿ ಈ ಒಂದು ಗಣಪತಿ ರೆಡಿ ಆಗ್ತಿದೆ. ಇಲ್ಲಿ ನೋಡ್ತಿರ್ಬೋದು, ಇದು ಕಮಲದ ಹೂವು. ಕಮಲದ ಹೂವು ಹಿಂದ್ಗಡೆ ಎಲ್ಲ ಅರಳಿದೆ. ಆ ಕಮಲದ ಇದು ಇರುತ್ತಲ್ಲ ದಿಂಡು, ಅದ್ರ ಮೇಲೆ ಈ ಗಣಪತಿ ಒಂದು ಕುಂತಿದೆ. ಈ ಕಡೆನೂ ಅಷ್ಟೇ, ಇದು ಶಿವನ ಅವತಾರದಲ್ಲಿ ಒಂದು ಬಂಡೆ ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಿರೋ ಸ್ಟೈಲ್ ಅಲ್ಲಿ. ಈ ಶಿವನ ಅವತಾರ ಏನ್ ಮಾಡಿದಾರಲ್ಲ, ಪ್ರತಿ ಒಂದು ಶಿವನ ಅವತಾರ ವರ್ಕ್ ಕೂಡ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿದ್ದಾರೆ. ಪ್ರತಿ ಒಂದು ಗಂಟೆ ಆಗಿರ್ಬೋದು, ರುದ್ರಾಕ್ಷಿ, ಪ್ರತಿ ಒಂದು ವರ್ಕ್ ಮಾತ್ರ ತುಂಬಾ ಅಲ್ಟಿಯಾಗಿ ಕೊಟ್ಟಿದ್ದಾರೆ ಇವರು. ಈ ಕಡೆ ರಥದ ಮೇಲೆ ಕುದುರೆಗಳಾಗಿರ್ಬೋದು, ಕುದುರೆಯ ರಥ ಇದು. ರಥದ ಮೇಲೆ ಹೋಗ್ತಿರೋ ವಾಹನ ಇರುತ್ತಲ್ಲ, ಆ ವಾಹನದ ಮೇಲೆ ಕುಂತಿರೋ ಗಣಪತಿ ಇದು. ಈ ಕಡೆ ಒಂದು ಇದು ರಾಕ್ಷಸನೇ ಅನ್ಬೋದು. ರಾಕ್ಷಸನ ತಲೆ ಮೇಲೆ ಗಣಪತಿ ಕುತ್ಕೊಂಡಿದೆ. ರಾಕ್ಷಸಗೆ ತಲೆಗೆ ಹೊಡ್ಕೊಂತ ಕುಂತಿರೋ ಗಣಪತಿ ಇದು ನೀವು ನೋಡ್ತಿರೋದು. ಮತ್ತೆ ಇದು ಕೂಡ ಚಂದ್ರನ ಬಂಡೆ ಮೇಲೆ ಚಂದ್ರ, ಚಂದ್ರನ ಮೇಲೆ ಗಣಪತಿ, ನಾವು ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಮತ್ತೆ ಇದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ಈ ತರ ಅನೇಕ ಗಣಪತಿಗಳು, ಇನ್ನೂ ತುಂಬಾ ಗಣಪತಿಗಳು ಇದಾವೆ. ಆ ಕಡೆ ಸೈಡ್ ಹೋಗಿ ನೋಡೋಣ. ಇದು ನಿಮ್ಗೆ ಹೇಳದ್ನಲ್ಲ, ಸುಮಾರು ಒಂದು 7ರಿಂದ 8 ಅಡಿ ಗಣಪತಿ ಬರುತ್ತೆ ಇದು. ನೀವೇನ್ ನೋಡ್ತಿದ್ರಲ್ಲ ಈ ಗಣಪತಿ 7ರಿಂದ 8 ಅಡಿ. ನೋಡಕ್ಕೆ ಒಂಥರ ದೂರದಿಂದ ನೋಡಬಹುದು. ಈ ಕಡೆ ಒಂದ್ ಸ್ವಲ್ಪ ಕೈಯೆಲ್ಲ ದೊಡ್ಡವಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ರಿ. <laughs> ಅಂದ್ರೆ ಇದೇನು ಹೈಟ್ ಐತಲ್ಲ, ಅದೇ ಸೈಜಿಗೆ ಈ ಗಣಪತಿ ಮಾಡಿದ್ದಾರೆ. ಕೈ ಆಗಿರ್ಬೋದು, ಕಾಲಾಗಿ ಒಂಥರ ಇದಕ್ಕೆಲ್ಲ ಪಂಚೆ ಗಿಂಚೆ ಎಲ್ಲ ಉಡ್ಸಿದ್ಮ್ಯಾಗ ಇನ್ನೂ ತುಂಬಾ ಚೆನ್ನಾಗ್ ಕಾಣುತ್ತೆ. ಇದ್ ನೋಡ್ಬೋದು, ನಾರ್ಮಲ್ ಆಗಿ ಒಂದೇ ಸರ್ಪ, ಒಂದೇ ಎಡೆ ಎತ್ಕೊಂಡು ಬ್ಯಾಕ್ ಗ್ರೌಂಡ್ ಇದೆ. ಆ ಸರ್ಪದ ಮೇಲೆ ಕುಂತಿರೋ ಗಣಪತಿ ನಾರ್ಮಲ್ ಆಗಿ ಒಂದು 6ರಿಂದ 7 ಅಡಿ ಬರುತ್ತೆ ಈ ಗಣಪತಿ. ಈ ಕಡೆನೂ ಅಷ್ಟೇ, ನಂದಿ ಮೇಲೆ, ಆ ಕಡೆ ಏನ್ ನಿಮಗೆ ಫಸ್ಟ್ನೇ ಸ್ಟಾರ್ಟಿಂಗ್ ತೋರ್ಸೋದಲ್ಲ ಅದೇ ತರ. ಇದೊಂಥರ ಇನ್ನೂ ಡಿಫ್ರೆಂಟ್ ಆಗಿ ಒಂದ್ ಸ್ವಲ್ಪ ಕೂದಲು ಇದೇನು ಶಿವನ ಅವತಾರದ ಬಟ್ಟೆ ಇದೆಯಲ್ಲ, ಅದೊಂದ್ ಸ್ವಲ್ಪ ಇನ್ನೂ ಅಗ್ಲ ಬಂದು ಒಂಥರ ಡಿಫ್ರೆಂಟ್ ಆಗಿ ಬಂದಿದೆ ಇದು ಕೂಡ. ಇದು ನಾರ್ಮಲ್ ಆಗಿ ಫಸ್ಟಿಗೆ ನೋಡೋಲ್ಲ ಅದೇ ತರ ಗಣಪತಿ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋದು.
ಮತ್ತೆ ಈ ಕಡೆ ನೋಡ್ತಿರ್ಬೋದು, ಇದು ಶಿವನ ಅವತಾರದಲ್ಲಿದೆ ಗಣಪತಿ. ಬ್ಯಾಕ್ ಗ್ರೌಂಡ್ ನೀವೆಲ್ಲ ಆರ್ಟ್ಸ್ ನೋಡ್ಬೋದು, ತ್ರಿಶೂಲ ಕೊಟ್ಟಿದ್ದಾರೆ, ಮತ್ತೆ ಪಕ್ಕದಲ್ಲಿ ಆನೆ ಕೂಡ ಇದೆ. ಇದು ನಿಂತ್ಕೊಂಡು ನಾಟ್ಯ ಮಾಡ್ತಿರೋ ಗಣಪತಿ. ಇದು ಕೂಡ ನಂದಿ ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಿದೆ ಈ ಗಣಪತಿ. ನೀವೇನ್ ನೋಡ್ತಿದ್ರಲ್ಲ, ಈ ಗಣಪತಿ ನಂದಿ ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಿರೋದು. ಬ್ಯಾಕ್ ಗ್ರೌಂಡ್ ಆರ್ಚ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಗೈಸ್. ನೀವೇನ್ ನೋಡ್ತಿರಲ್ಲ, ಇದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ಇದು. ನೀವೇನ್ ನೋಡ್ತೀರಿ, ಇದು ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ಇದು ಕೂಡ ಒಂದು ತೆಂಗಿನ ಕಾಯಿ ಹೋಸರಿ ಏನು ಟ್ರೆಂಡಿಂಗ್ ಒಂದ್ 2 ವರ್ಷದ ಕೆಳಗೆ ಟ್ರೆಂಡಿಂಗ್ ಆಗವಲ್ಲ, ಕೆಳಗಡೆ ಮೇಲ್ಗಡೆ ತೆಂಗಿನಕಾಯಿ ಮಧ್ಯದ ಗಣಪತಿ, ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ಗಣಪತಿಗಳು ಇವು. ಇದು ಕೂಡ ಡ್ರ್ಯಾಗನ್ ನಿಮಗೆ ಅವಾಗಲೇ ತೋರಿಸಿದೆ, ಡ್ರ್ಯಾಗನ್ ಕೆಳಗಡೆ ಮೂರ್ತಿ ಮಾಡಿತ್ತು, ಇದು ಮೇಲ್ಗಡೆಯಿಂದ ಹರಿಸ್ತಿದೆ. ಅದರ ವರ್ಕಿಂಗ್ ಕೂಡ ತುಂಬಾ ಡೀಟೇಲ್ ಆಗಿ ಮಾಡಿದ್ದಾರೆ. ಅದ್ರ ಅಲ್ಲಾಗಿರ್ಬೋದು ಪ್ರತಿ ಒಂದು ಕೂಡ ತುಂಬಾ ಡೀಟೇಲ್ ಆಗಿ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಡ್ರ್ಯಾಗನ್ ಮೇಲೆ ಕುಂತಿರೋ ಗಣಪತಿ. ಇದು ಕೂಡ ನಂದಿ ಮತ್ತೆ ತ್ರಿಶೂಲ ಎರಡು ಕೂಡ ಬಂದಿದೆ. ಆಲ್ಮೋಸ್ಟ್ ಅದು ತ್ರಿಶೂಲ, ನಂದಿ, ಶಿವನ ಅವತಾರ, ಈ ಒಂದು ಗಣಪತಿಗಳ ಕಾನ್ಸೆಪ್ಟ್ಗಳು ತುಂಬಾ ಜಾಸ್ತಿ ಮಾಡಿದ್ದಾರೆ ಗಣಪತಿಗಳನ್ನ ಇಲ್ಲಿ. ಇದು ಕೂಡ ಅಷ್ಟೇ, ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕೆಳಗಡೆ ನಂದಿ ಮತ್ತೆ ಶಿವಲಿಂಗ ಎರಡು ಬಂದಿದೆ. ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಇದು ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಆರ್ಚ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆರ್ಚಿನ ಡಿಸೈನ್ ನೋಡ್ಬೋದು, ತುಂಬಾ ಹೈಲೈಟ್ ಆಗಿ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ, ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋದು, ಹಿಂದ್ಗಡೆ ಶಿವನ ಅವತಾರ ಒಂದು ಆರ್ಚ್ ಕೊಟ್ಟಿದ್ದಾರೆ. ಇದು ಗರುಡ, ನೀವೇನ್ ಸಣ್ಣದ ಅವಾಗ್ಲೇ ನೋಡಿದ್ರಲ್ಲ ಒಂದು 6 ಅಡಿ ಗಣಪತಿ, ಅದೇ ತರ ಒಂದು 2 ಅಡಿ ಹೆಚ್ಚಿಗೆದು ಒಂದು ಗರುಡದ ಮೇಲೆ ಕುಂತಿರೋ ಗಣಪತಿ ಮಾಡಿದ್ದಾರೆ. ಇದು ಬ್ಯಾಕ್ ಗ್ರೌಂಡ್ ಓಂ ಬಂದಿದೆ, ಓಮಿನ ಮುಂದೆ ಶಿವನ ಅವತಾರದಲ್ಲಿ ಇರೋ ಗಣಪತಿ ಕೊಟ್ಟಿದ್ದಾರೆ ನೀವು ನೋಡ್ತಿರೋದು. ಇದು ಕೂಡ ಎರಡು ಕೈ ಮೇಲೆ ಒಂದು ನಮ್ಮ ಏನಂತಾರೆ ಇದು ಭೂಮಿ ಮೇಲೆ ಗಣಪತಿ ಕುಂತಿರೋ ತರ ಒಂದು ಡಿಸೈನ್ ಅಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ಆ ಕಡೆ ಬಾಂಬೆ ಸ್ಟೈಲ್ ಗಣಪತಿ ಅಂತಾನೆ ಹೇಳ್ಬೋದು. ಆ ಕಡೆ ಸ್ಟೈಲಿನ ಗಣಪತಿಗಳನ್ನ ಇಲ್ಲೆಲ್ಲ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಇದು ಸಿಂಹಾಸನದ ಮೇಲೆ ಕುಂತಿರೋದು. ಇದರಲ್ಲಿ ಎರಡು ಇನ್ನೂ ಎಕ್ಸ್ಟ್ರಾ ವರ್ಕ್ ಕೊಟ್ಟಿದ್ದಾರೆ, ಒಂದು ಆನೆ, ಒಂದು ಲಿಂಗ, ಮತ್ತೆ ಇದು ಪಾರ್ವತಿ ಅನ್ಸುತ್ತೆ. ಸೊ ಹಂಗಾಗಿ ಆ ಆನೆದು ಕೂಡ ಫಿನಿಶಿಂಗ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಲ್ಲಿ ಅದು ಸೇಮ್ ಸಣ್ಣ ಗಣಪತಿ ಅಂತಾನೆ ಅನ್ಬೋದು, ಆ ತರ ಡಬಲ್ ವರ್ಕ್ ಕೊಟ್ಟಿದ್ದಾರೆ. ಇದು ಕೂಡ ರಥದ ಮೇಲೆ ಇದು ಅದು ಇಲಿಯ ವಾಹನ, ಇಲಿ ಗಣಪತಿನ ಕರ್ಕೊಂಡು ಹೋಗ್ತಾರ ಒಂದು ಸ್ಟೈಲ್ ಅಲ್ಲಿ ಮಾಡಿದ್ದಾರೆ. ಇದು ನೋಡಿ ಗೈಸ್, ಇದು ತುಂಬಾ ಹೈಟಿ ಆಗಿದೆ. ಶಿವ ನಾಟ್ಯ ಮಾಡ್ತಿರೋದು ತುಂಬಾ, ಇದೊಂದು ಸುಮಾರು ಒಂದು 8 ಅಡಿ ಬರುತ್ತೆ ಗಣಪತಿ. ಇದ್ರ ಮಾತ್ರ ತುಂಬಾ ಹೈಲೈಟ್ ಆಗಿ ಬಂಡೆಗಳೆಲ್ಲ ಇಟ್ಕೊಂಡು, ಇದು ಏನ್ ಬಟ್ಟೆ, ಶಿವನ ಬಟ್ಟೆ ಏನಿರುತ್ತಲ್ಲ ಸರ್ಪದಾಗಿರ್ಬೋದು, ಇದು ಪ್ರತಿಯೊಂದು ಹೈಲೈಟ್ ಆಗಿ ಮಾಡಿದ್ದಾರೆ. ಇದು ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋದು, ಇದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋದು, ಇದು ಕೂಡ ನಂದಿ ಮೇಲೆ ಕುಂತಿರೋದು. ಅಂಡ್ ಇದು ಇದೆಯಲ್ಲ ಒಂಥರ ಬಜರಂಗಿ ಸ್ಟೈಲ್ ಅಲ್ಲಿ ಏನಾರ ಒಂದು ಗದೆ ಹಿಡ್ಕೊಂಡು ಇಲ್ಲಾಂದ್ರೆ ಏನೋ ಒಂಥರ ಯೂನಿಕ್ ಆಗಿ ಮಾಡಿದ್ದಾರೆ ಈ ಒಂದು ಗಣಪತಿ ನೀವು ನೋಡ್ತಿರೋದು. ಮತ್ತೆ ಇದು ಆನೆ, ಆನೆ ಮೇಲೆ ಆನೆ ಗರ್ಜನೆ ಮಾಡ್ತಿದೆ, ಆನೆ ಮೇಲೆ ಗಣಪತಿ ಕುಂತಿರೋ ಒಂದು ವಿಗ್ರಹ ಇದು. ಇದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ನೀವು ನೋಡ್ತಿರೋದು. ಈ ಕಡೆ ಬಂದ್ರೆ ಇದು ಕೂಡ ಗರುಡನ್ ಮೇಲೆ ಕುಂತಿರೋದು.
ಗರುಡನ ಮೇಲೆ ಕುಂತಿರೋ ಗಣಪತಿ ಇದು ನೀವು ನೋಡ್ತಿರೋದು. ಇದು ಕೂಡ ಒಂದು ಪಕ್ಷಿಯ ಏನಿದು ಬಾತುಕೋಳಿ ಅಂತಾರಲ್ಲ, ಆ ಬಾತುಕೋಳಿ ಮೇಲೆ ಕುಂತಿರೋ ಒಂದು ಗಣಪತಿ ಇದು. ಇದು ಲಿಂಗಕ್ಕೆ ಒಂದು ಅಭಿಷೇಕ ಮಾಡ್ತಿರೋ ಒಂದು ಕಾನ್ಸೆಪ್ಟ್ ಅಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಗಣಪತಿನ ನೀವು ನೋಡ್ತಿರೋದು. ಇದು ನವಿಲು, ಸಣ್ಣ ಎರಡು ನವಿಲ್ನ ಒಂದ್ ನವಿಲ್ನ ಸೈಡಿಗೆ ಇಟ್ಟು ಸೈಡಿಗಿದೆ, ಇನ್ನೊಂದ್ ನವಿಲ್ ಮೇಲೆ ಕುಂತಿರೋದು. ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಇದೊಂದು ನಾರ್ಮಲ್ ಆಗಿ ಮರದ ದಿಂಬೆ ಒಳಗೆ ಕುಂತಿರೋದು. ಇಲ್ಲೆಲ್ಲ ಮರದ ಇವು ಗಿಡಗಳು ಬರ್ತವೆ, ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಮತ್ತೆ ಇದು ಅಷ್ಟೇ, ಮರದ ದಿಂಬಿ ಪಕ್ಕದಲ್ಲಿ ನವಿಲ್ನ ಇಟ್ಟಿದ್ದಾರೆ. ಇದೊಂಥರ ಚೆನ್ನಾಗ್ ಕಾಣುತ್ತೆ. ಇದು ಕೂಡ ಶಿವನ ಅವತಾರದ ಗಣಪತಿ ನೀವು ನೋಡ್ತಿರೋದು. ಬ್ಯಾಕ್ ಗ್ರೌಂಡ್ ನಂದಿನೂ ಕೂಡ ಕೊಟ್ಟಿದ್ದಾರೆ, ಈ ಕಡೆ ಶಿವನು ಕೂಡ ಕೊಟ್ಟಿದ್ದಾರೆ. ಎರಡು ಕಾನ್ಸೆಪ್ಟ್ ಕೂಡ ಒಂದು ಮೂರ್ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ ಈ ಗಣಪತಿ. ತುಂಬಾ ಹೈಲೈಟ್ ಆಗಿ ಬಂದಿದೆ. ಇದು ವರ್ಕ್ ಕೂಡ ಹಂಗೆ ಇದೆ. ನವಿಲ್ಗೆರೆ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಮತ್ತೆ ರುದ್ರಾಕ್ಷಿ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಹೈಲೈಟ್ ಆಗಿ ಕೊಟ್ಟಿದ್ದಾರೆ. ಇದು ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ಇದು ನೋಡ್ತಿರೋದು. ಇದು ಕೂಡ ಎಡೆ ಎತ್ಕೊಂಡು ಐದೆಡೆಯಲ್ಲಿ ಗಣಪತಿ ಕುಂತಿದೆ, ಹಾವಿನ ಮೇಲೆ ಕುಂತಿರೋ ಗಣಪತಿ. ನೀವು ಇನ್ನೊಂದು ಇಲ್ಲಿ ನೋಡಬಹುದು, ಇದು ಕುದುರೆ ಮೇಲೆ ಮಾಡಿರೋದು ಇದೊಂದೇ ಅನ್ಸುತ್ತೆ. ಕುದುರೆ ಮೇಲೆ ಕುಂತಿರೋದು ಒಂಥರ ಏನೋ ಒಂಥರ ಶಿವನ, ಇದು ಕೂಡ ಶಿವನ ಅವತಾರದಲ್ಲಿ ಇದೆ ಈ ಗಣಪತಿ. ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ಕೂದ್ಲು. ಆ ತರ ಒಂದು ಅಂದ್ರೆ ಇದೊಂಥರ ರಾಜ ಕುಂತಿರೋ ಸ್ಟೈಲ್ ಅಲ್ಲೇ ಕುಂತಿರೋ ತರ ಮಾಡಿದ್ದಾರೆ ಈ ಗಣಪತಿ ನೀವು ನೋಡ್ತಿರೋದು. ಮತ್ತೆ ಇದು ಕೂಡ ನಾರ್ಮಲ್ ಆಗಿ ಒಂದ್ ಬಂಡೆ ಮೇಲೆ ಪಕ್ಕದಲ್ಲಿ ಶಿವ ನಂದಿನ ಹಿಡ್ಕೊಂಡು ಹಿಂದ್ಗಡೆ ತ್ರಿಶೂಲನ ಹಿಡ್ಕೊಂಡು ಕುಂತಿದೆ ಗಣಪತಿ. ಇದು ಕೂಡ ನಾರ್ಮಲ್ ಆಗಿ ಕುಂತಿರೋ ಗಣಪತಿ. ಇದು ನೋಡಿ, ತಂದೆ ತಾಯಿ ಮತ್ತೆ ಇದು ಕೂಡ ಶಿವನ ಅವತಾರದಲ್ಲಿದೆ. ಇದರಲ್ಲಿ ಒಂದ್ ಎರಡ್ ಮೂರು ಅವತಾರ ಕೊಟ್ಟು ಕೂರಿಸಿದ್ದಾರೆ. ಇಲ್ಲಿ ಕೂಡ ಶಿವ ಇದು ಲಿಂಗ ಕೂಡ ಇದೆ. ಒಂಥರ ಹಿಮಾಲಯ ಪರ್ವತದಲ್ಲಿ ದೇವಾನು ದೇವತೆಗಳು ಕುಂತಾಗ ಯಾವ ರೀತಿ ಕಾಣ್ತಾವಲ್ಲ, ಅದೇ ಕಾನ್ಸೆಪ್ಟ್ ಅಲ್ಲಿ ಒಂಥರ ಅಗಲವಾಗಿ ಮಾಡಿದ್ದಾರೆ. ಇದು ಶಿವ ತಂದೆಯ ಕೂದ್ಲು ಮೇಲೆ ಚಂದ್ರ ಏನಿದೆಯಲ್ಲ, ತಂದೆಯ ಚಂದ್ರ ಕೂದ್ಲು ಮೇಲೆ ಚಂದ್ರ ಇರುತ್ತೆ, ಆ ಚಂದ್ರನ ಮೇಲೆ ಕುಂತಿರೋದು. ಇದೊಂಥರ ಚೆನ್ನಾಗಿ ಮಾಡಿದ್ದಾರೆ. ಇದು ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ಇದು ಕೂಡ ಅಷ್ಟೇ, ಬ್ಯಾಕ್ ಗ್ರೌಂಡ್ ಸಿಂಹ ಕೊಟ್ಟಿದ್ದಾರೆ, ಪಕ್ಕದಲ್ಲಿ ನಂದಿ ಇದೆ, ಕೆಳಗಡೆ ಕೂಡ ಲಿಂಗ ಇದೆ. ಅದ್ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ನೀವೇ ನೋಡ್ತಿರಲ್ಲ. ಇದು ಕೂಡ ನಾರ್ಮಲ್ ಆಗಿ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ ನೀವು ನೋಡ್ತಿರೋದು. ಇದು ಆನೆ ಮೇಲೆ ಕುಂತಿರೋ ಗಣಪತಿ ನೀವೇ ನೋಡ್ತಿರಲ್ಲ, ಈ ಕಡೆದು ಆನೆ ಮೇಲೆ ಕುಂತಿರೋ ಗಣಪತಿ. ಇದು ಕೂಡ ಶಿವನ ಅವತಾರದಲ್ಲಿ ಗದೆ ಹಿಡ್ಕೊಂಡು ನಿಂತಿರೋದು ಗಣಪತಿ. ಇದು ಬ್ಯಾಕ್ ಗ್ರೌಂಡ್ ಆರ್ಚ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಆರ್ಚ್. ನೆಕ್ಸ್ಟ್ ಇಲ್ಲಿ ನೋಡ್ತಿದಾರಲ್ಲ, ಇದು ನಂದಿ ಮೇಲೆ ಕುಂತಿರೋದು ಶಿವನ ಅವತಾರ. ಈ ಕಾನ್ಸೆಪ್ಟ್ ಅಲ್ಲಿ ಸುಮಾರು ಒಂದು ನಾನ್ ನೋಡ್ದಂಗೆ ಒಂದು 5ರಿಂದ 6 ಗಣಪತಿಗಳು ಮಾಡಿದ್ದಾರೆ ಶಿವನ ಅವತಾರದವು. ತುಂಬಾ ಚೆನ್ನಾಗಿ ಬಂದಿದಾವೆ ಎಲ್ಲ, ಒಂದಕ್ಕಿಂತ ಒಂದು ಹೈಲೈಟ್ ಆಗಿದಾವೆ. ಇದು ಕೂಡ ದಾಸವಾಳ ಹೂವ, ದಾಸವಾಳದ ಹೂವ ಇರುತ್ತಲ್ಲ, ಒಂದೇ ಹೂವಿನ ಒಂದು ಇದರಲ್ಲಿ ಕುಂತಿರೋ ಗಣಪತಿ ಇದು ನೋಡ್ತಿರೋದು. ಇದು ಕೂಡ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ನೀವೇನ್ ಇಷ್ಟು ಗಣಪತಿ ನೋಡಿದ್ರಲ್ಲ, ಇಷ್ಟು ಗಣಪತಿಗಳು ಒಂದಕ್ಕಿನ್ನ ಒಂದು ತುಂಬಾ ಅಲ್ಟಿಯಾಗಿದ್ದಾವೆ. ಯಾವುದು ಕೂಡ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅನ್ನಂಗಿಲ್ಲ, ತುಂಬಾ ಚೆನ್ನಾಗಿದಾವೆ ಗಣಪತಿಗಳು. ಪ್ರತಿಯೊಂದು ನೋಡ್ತಿರಲ್ಲ, ತುಂಬಾ ಗಣಪತಿಗಳು ತುಂಬಾ ಚೆನ್ನಾಗಿದಾವೆ. ಬೇಗ ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ, ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನೇನ್ ಅಲ್ಲೇ ಪೇಂಟ್ ಇನ್ನೇನ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಪೇಂಟ್ ವರ್ಕ್ ಆಲೆ ಫಿನಿಶಿಂಗ್ ಆಗಿ ಪೇಂಟ್ ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ. ಸೊ ಹಂಗಾಗಿ ಬೇಗ ಬಂದು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಈ ಬೇಗ ಬೇಗ ಈ ಲೊಕೇಶನ್ ನ ಮತ್ತೆ ಈ ಕಾಂಟ್ಯಾಕ್ಟ್ ನಂಬರ್ ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ ಮುಂದೆ ಬರ್ತೀನಿ. ನನ್ನ ಒಂದು ಗಣಪತಿ ವಿಡಿಯೋಗಳು ತುಂಬಾ ಬರ್ತಿರ್ತವೆ, ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತಿಂಗಳು ಮುಂದಿನ ತಿಂಗಳಂತೂ ಗಣಪತಿ ಹಬ್ಬ ಮುಗಿಯೋ ತನಕ ಮತ್ತೆ ನಮ್ಮ ಹಿಂದೂ ಮಹಾಗಣಪತಿ ಅಪ್ಡೇಟ್ಗಳು ಕೂಡ ತುಂಬಾ ಬರ್ತಿರ್ತವೆ. ಸೊ ಹಂಗಾಗಿ ವೇಟ್ ಮಾಡ್ತಾ ಇರಿ. ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.